ಕೊಟ್ಟಿರೋದ ಪರ ವಿರೋಧ ಕೂಡ ಚರ್ಚೆ ಆಗ್ತದೆ.
ಆಗೋದು ಸ್ವಾಭಾವಿಕ ಆಗೋದು. ಯಾಕಂದರೆ ಯಾವುದೇ ಒಂದು ಕೇಸನ್ನು ಯಾರೂ ಕೂಡ ಅದನ್ನು ಮೆರಿಟ್ ಮ್ಯಾಗ ನೋಡ್ಲಿಕ್ಕೆ ಹೋಗಲ್ಲ. ಒಂದು ಲಾಭ ಹೆಂಗೆ ಪಡಿಬೇಕು, ಒಂದು ರಾಜಕೀಕರಣ ಹೆಂಗೆ ಮಾಡಬೇಕು ಅನ್ನೋದು ಉದ್ದೇಶ. ಹಂಗಾಗಿ ಏನೋ ಒಳ್ಳೇದು ಮಾಡ್ಲಿಕ್ಕೆ ಅವರು ಅದನ್ನು ಯಾವುದೋ ಒಂದು ಎಂಗಲ್ನಲ್ಲಿ ಈ ಥರ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸೊ ಅಲ್ಲಿ ಪೊಲೀಸರು ಕೆಲಸ ಮಾಡ್ತಿದ್ದಾರೆ, ಮಾಡಲಿ, ಅವ್ರಿಗೆ ಮಾಡ್ಲಿಕ್ಕೆ ಅವಕಾಶ ಕೊಡಿ. ಯಾಕೆ ಅದನ್ನು ಇವರೇ ಅಡ್ವಾನ್ಸ್ ಜಜ್ಮೆಂಟ್ ಬರೋದ್ರಾಗ ಏನು ಅವಶ್ಯಕತೆ ಇಲ್ಲ, ಮಾಡಲಿ. 2-3 ತಿಂಗಳು ಟೈಮ್ ಬೇಕಾಗ್ತೈತೆ, ತನಿಖೆ ಮಾಡಲಿ, ನೋಡೋಣ ಏನು ಸತ್ಯಾಂಶ ಹೊರಗೆ ಬರ್ತೈತೆ.
ಸನಾತನ ಹಿಂದೂ ಧರ್ಮದ ಆಚರಣೆ ಹತ್ತಿಕ್ಕೋಸ್ಕರ ಈ ತರ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಅವ್ರು ಯಾವಾಗಲೂ ಮಾಡತ್ತಾರಲ್ಲ, ಚುನಾವಣೆ ಇನ್ನೂ ಬಂದಿಲ್ಲ ಕರೆ ಅಡ್ವಾನ್ಸ್ ಸ್ಟಾರ್ಟ್ ಮಾಡ್ಯಾರ. ಯೂಶ್ವಲಿ 6 ತಿಂಗಳು ಇರ್ತಾರೆ ಸ್ಟಾರ್ಟ್ ಮಾಡ್ತಾರೆ ಅವರು. ಈಗ 3 ತಿಂಗಳು 3 ವರ್ಷ ಮೊದಲೇ ಸ್ಟಾರ್ಟ್ ಮಾಡಿದಾರೆ, ಹೊಸದೇನಿಲ್ಲ. ಹಿಂದೆ ಕರಾವಳಿಯಲ್ಲಿ ಭಾಳಷ್ಟು ಹಿಂದೂಗಳ ಹತ್ಯೆ ಅಂತ ಹೇಳಿದ್ರು, ಅದು CBI investigate ಮಾಡಿದ್ರು, SIT ಮಾಡಿದ್ರು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದಾರೆ. ಸೊ ಅವ್ರು ಯಾವಾಗಲೂ ಆರೋಪ ಮಾಡ್ತಾನೆ ಇರ್ತಾರೆ. ಸೊ ಮಾಡಲಿ, ಸರ್ಕಾರ ತನಿಖೆ ಮಾಡ್ತಾರೆ.
ಮತ್ತೆ CM DCM ನಡುವೆ ಮುಸುಕಿನ ಗುದ್ದಾಟ ಇದೆ ಅನ್ನೋದು ಸರ್. ಮೊನ್ನೆ ವೇದಿಕೆಯಲ್ಲಿ, ಮೈಸೂರು ವೇದಿಕೆಯಲ್ಲಿ.
ಮುಗಿದಿದ್ದಲ್ಲ, ಮುಗಿದೋಗಿ ಅವ್ರು ಹೇಳ್ಯಾರಲ್ಲ, ಇಬ್ಬರು ಅವ್ರು ಹೇಳ್ಯಾರ, ನಾನೇ ಇರ್ತಂತ ಅವ್ರು ಹೇಳ್ಯಾರ, ಕಾಲಿಲ್ಲ ಅಂತ ಅವ್ರು ಹೇಳ್ಯಾರ. ಮತ್ತು ಮುಸ್ಕಿನ ಗುದ್ದಾಟ ಪ್ರಶ್ನೆ ಬರ್ದಲ್ಲ.
ಸರ್, ರಾಜ್ಯಾಧ್ಯಕ್ಷ ಸ್ಥಾನದ ಚೇಂಜ್ ಆಗುತ್ತೆ, ಅವಧಿ ಮುಗಿದ್ರು ಮುಂದುವರಿಸಿಲ್ಲ.
ಇಲ್ಲ, ಅದು ಗೊತ್ತಿಲ್ಲ, ಅದು ನಮಗೆ ನಮ್ಮ ಹಂತದಲ್ಲಿಲ್ಲ ಅದು.
ಅಂದ್ರೆ ಎರಡು ಹುದ್ದೆ ಇರಬಾರ್ದು ಅನ್ನೋಂಥ ಸರ್, ಏನು
ಅಲ್ಲ ಸರ್, ಅಲ್ಲ, ಎರಡು ಹುದ್ದೆ ಇರಬಾರ್ದು ಅಂತ ಇದ್ರೂ ಕೂಡ ಇದೇ ರೀತಿ ಮುಂದುವರೆದಿದೆ. ಇದ್ರ ಬಗ್ಗೆ ಯಾರು ಕೂಡ ಚಕಾರ ಎತ್ತಲ್ಲ.
ಹಿರಿಯ ಸಚಿವರು ಅಸಮಾಧಾನ ವ್ಯಕ್ತಪಡಿಸ್ಯಾರ ಅನ್ನೋದು.
ಮಾಡ್ಬೋದು, ಅವಕಾಶ ಟೈಮ್ ಬಂದಾಗ ಮಾಡ್ತಾರೆ, ಯಾವಾಗ ಸೂಕ್ತ ಆಗ್ತೈತೆ ಅವಾಗ ನಮ್ಮ ವರಿಷ್ಠರು ನಿರ್ಧಾರ ಮಾಡ್ತಾರೆ, ಅದನ್ನು ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಅಂದ್ರೆ 2 ವರ್ಷ ಕಳೀತು ಸರ್ ಹಿಂಗೇನೆ.
ಅಲ್ಲ, ಅದನ್ನೇ ಅವ್ರ ಹೈಕಮಾಂಡ್, ಅದು ಅವ್ರ ಡಿಸಿಷನ್ ತೊಗೋಬೇಕು, ನಾವಲ್ಲ. ಸೊ ಕಾದು ನೋಡೋಣ, ಏನೇ ಇದ್ರೆ ಡಿಸಿಷನ್ ಅವರಲ್ಲ, ಟೈಮ್ ಆಗಿದೆಯೋ ಅಥವಾ ಒಬ್ರಿಗೆ ಒಂದೇ ನಿರ್ಧಾರ ಮಾಡೋದು ಅವ್ರ ಜವಾಬ್ದಾರಿ.
ಒಬ್ಬ ವ್ಯಕ್ತಿ ಒಂದು ಹುದ್ದೆ ಅಂತ.
ಧರ್ಮಸ್ಥಳದ SIT ವಿಚಾರದಲ್ಲಿ ಸೌಜನ್ಯ ಕೇಸನ್ನ ಪ್ರತ್ಯೇಕವಾಗಿ ಇಡಲಾಗಿದೆ ಸರ್, ಅದಕ್ಕೇನು ಕಾರಣ?
ಅದಕ್ಕೆ ಅದ್ರ ಬಗ್ಗೆ ನನಗೆ ಪೂರ್ಣ ಮಾಹಿತಿ ಇಲ್ಲ ರೀ. ಈಗ SIT ಮಾಡ್ತಿದ್ದಾರೆ, ತನಿಖೆ ಮಾಡಲಿ. ಎರಡು ಕೂಡ ಹೆಚ್ಚು ಕಮ್ಮಿ ನ್ಯಾಯಾಲಯದಲ್ಲಿ ಹೋಗ್ತವೆ ಎರಡು. ಅಂತಿಮ ತೀರ್ಪು ಬರ್ತದೆ, ಅಲ್ಲಿ ನೋಡೋಣ, ಕಾದು ನೋಡೋಣ.
ಅಲ್ಲ ಸರ್, ಆ್ಯಕ್ಚುಲಿ ಸೌಜನ್ಯ ಬಗ್ಗೆನೇ ಕೂಗು ಎದ್ದಿತ್ತು. ಅದೇ ಕಾರಣಕ್ಕಾಗಿಯೇ ಈ ರೀತಿ ಅನೇಕ ಪ್ರಕರಣಗಳು ಕೂಡ ಹೊರಗಡೆ ಬಂದಿದ್ದಾವೆ. ಆದರೆ ಪ್ರಮುಖ ಅಂತ ಸೌಜನ್ಯ ಕೇಸ್ನೇ ಹೊರಗಡೆ ಇಟ್ಟು ಮಾಡುವಂಥದ್ದು ಏನಿದೆ?
ನೋಡೋಣ, ಸರ್ಕಾರ ಅದ್ರ ಬಗ್ಗೆ ಸೂಕ್ತ ನಿರ್ಧಾರ ಮಾಡ್ತಾರೆ, ಎಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ನಿರ್ಧಾರ ಮಾಡ್ತಾರೆ, ಕಾದು ನೋಡೋಣ ಅಷ್ಟೇ.
ಸರ್, ಸಿದ್ದರಾಮಯ್ಯ ಅವರು 5 ವರ್ಷ ನಾನೇ CM ಅಂತ ಹೇಳ್ತಾರೆ. ಇನ್ನೊಂದೆಡೆ ಹಿರಿಯ ಕೆಲವರು ಅವರು DKಶಿ ಬೆಂಬಲಿಗ ಶಾಸಕರು DKಶಿ ಆಗ್ತಾರೆ ಅಂತ,
ಆಗ್ತಾರೆ ನೋಡ್ರಿ, ಡಿಸೆಂಬರ್ ಹೊತ್ತಿಗೆ ಆಗ್ತಾರೆ ನೋಡ್ರಿ
CM ಮುಂದಿನ CM ಆಗೇ
DCM ಆಗ್ತಾರೆ ಅಂತ ಹೇಳ್ತಾರೆ.
ಸರ್.
ಅಲ್ಲ, ಏನೇ ಇದ್ರೂ ಹೈಕಮಾಂಡೇ ನಿರ್ಧಾರ ಮಾಡಬೇಕು. ಈಗಾಗಲೇ ಅವರವರ ಅಭಿಪ್ರಾಯನ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು 5 ವರ್ಷ ಇರ್ತಂದು CM ಅವ್ರು ಹೇಳಿದ್ದಾರೆ, ಜಾಗ ಖಾಲಿ ಇಲ್ಲ ಅಂತ ಅವರೇ ಹೇಳಿದ್ದಾರೆ DCM ಅವರು. ಇನ್ನು ಅವರೇ ಹೊಂದಾಣಿಕೆ ಆದಾಗ ಮತ್ತೆ ನಾವು ಅದ್ರ ಬಗ್ಗೆ ನಾವೇನು ಹೇಳೋದೈತೆ?
ಒಂದ್ ಕಡೆ ನೀವು
ತಾವು ಸಹ ದೆಹಲಿಗೆ ಅದೆಲ್ಲ
ಒಂದ್ ಕಡೆ ನೀವು CM ಆಗ್ಬೇಕು ಅಂತ ಬೆಂಬಲಿಗರು ಕೇಳ್ತಾ ಇದ್ದಾರೆ ಸರ್.
ಯಾವ್ರೆ
ನಿಮ್ಮ ಬೆಂಬಲಿಗರು ನೀವೇ CM ಆಗಬೇಕು ಅಂತ ಇದ್ದಾರೆ ಸರ್.
ಅದಿಲ್ಲ, ಇಲ್ಲ, ನಾವ್ಯಾವ ಕ್ಲೇಮ್ ಮಾಡಿಲ್ಲ, ಅದ್ರ ಬಗ್ಗೆ ನಾವು ಯಾವಾಗ ಹೇಳಿಲ್ಲ.
ಅಲ್ಲ, ದೆಹಲಿಗೆ ತಾವು
ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ಪ್ರಯತ್ನ
ಪದೇ ಪದೇ
ಪದೇ ಪದೇ ಹೋಗ್ತೀವಿ, ನಮ್ಮ ಡಿಪಾರ್ಟ್ಮೆಂಟ್ ಕೆಲಸ ಇರ್ತದೆ, ಬೇರೆ ಕೆಲಸ ಇರ್ತದೆ. ಡೆಲ್ಲಿಗಂತ ಹೋಗಲೇಬೇಕಾಗ್ತೈತಿ, ಮತ್ತು ಹೋಗ್ತೀವಿ. ಅದಕ್ಕೂ ರಾಜಕೀಯ ಯಾವುದೇ ಸಂಬಂಧ ಇರಲ್ಲ.
ಸರ್, PWD ಏನಾದರೂ ಹಣಕಾಸು ತೊಂದರೆ ಇದೆಯಾ?
ಓಕೆನಾ?
ರಸ್ತೆಗಳಿಗೆ ಅಭಿವೃದ್ಧಿ ಆಗ್ತಾ ಇಲ್ಲ?
ತೊಂದರೆ ಇಲ್ಲ, ತೊಂದರೆ ಇಲ್ಲ. ನಮಗೇನು ಬಜೆಟ್ನಲ್ಲಿ ಕೊಟ್ಟಿದ್ದಾರೆ ಅಷ್ಟು ಕೊಟ್ಟೇ ಕೊಡ್ತಾರೆ. ಆ ಇತಿ ಮಿತಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ರಾಜ್ಯದಲ್ಲಿ ಶಾಸಕರ ಗುಂಪುಗಾರಿಕೆ ಬಂಡಾಯ ಶಮನ ಮಾಡೋದಕ್ಕೆ 50 ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂತ ಕೇಳಿ ಬರ್ತಾ ಇದೆ ಸರ್.
ಕೊಡಲೇಬೇಕಲ್ಲ. ಮತ್ತು ನೀವೇ ಹೇಳ್ತೀರಿ ಈ ಕಡೆ BJP ಅವ್ರು ಹೆಂಗೆ ಹೇಳಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನೀವು ನಮ್ಮ ಪ್ರಶ್ನೆ ಕೇಳ್ತೀರಿ. ಮತ್ತು ಈಗ ಕೊಟ್ಟ ಮ್ಯಾಗ ನೀವು ಈ ಕಡೆ ನಾವೇನು ಮಾಡ್ಬೇಕಾಗ?
ಅಲ್ಲ, ಒಬ್ಬರಿಗೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅವರು ಶಾಸಕರು ಕೊಟ್ಟಿದ್ದಾರೆ, ಬಿಜೆಪಿ ಶಾಸಕರಿಗೆ ಕೊಡ್ತಾ ಇಲ್ಲ.
ಬಿಜೆಪಿ ಕೊಟ್ಟೆ
BJP ಅವ್ರಿಗೆ 25 ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರಿಗೆ 50 ಕೊಟ್ಟಿದ್ದಾರೆ.
ಯಾಕೆ ಸರ್ ತಾರತಮ್ಯ
ಅದೇ ಅದೇ ಯಾಕೆ ಆ ತಾರತಮ್ಯ ಯಾಕೆ?
ಯಾಕಂದರೆ ನಮಗೂ ಹಾಗೆ ಮಾಡಿದ್ರು ಅವರು.
ಯಾಕೆ ಸರ್?
ಹಾ, ರಿವೆಂಜ್
ಹೌದು.
ನಮಗೆ ಬರೀ 5 ಕೋಟಿ ಕೊಟ್ಟಿದ್ರು, ಅವ್ರಿಗೆ 100-100 ಕೋಟಿ ಕೊಟ್ಟಿದ್ರು.
ಅಲ್ಲ ಸರ್, ಅಪ್ಪ ಅಮ್ಮನ
ನನಗೆ 5 ಕೋಟಿ ಕೊಟ್ಟಾರೆ.
ಹೌದು ಸರ್.
ನನಗೆ ಇದ್ರೆ ಅಂದರೆ ಎಲ್ಲರಿಗೂ 5-5 ಕೋಟಿ ಕೊಟ್ಟಿದ್ದಾರೆ, ಅವ್ರಿಗೆ 100 ಕೋಟಿ ಕೊಟ್ಟಿದ್ದಾರೆ. ನಾವು ಅರ್ಧ ಅರ್ಧ ಮಾಡಿದ್ವಿ. 50 ನಮಗೆ ಕೊಟ್ಟಿದ್ದೀವಿ. ಕಳೆದ ಸಾರಿನೂ ಸೇಮ್ ಆಗಿದೆ, ಈ ಸಾರಿ ಸೇಮ್ ಆಗಿದೆ.
ಅಂದ್ರೆ ಅವ್ರು ಮಾಡಿದ್ರು.
ಸರ್, ರಾಜು ಕಾಗೆ ಅವರು 50 ಕೋಟಿ ಸಾಲಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಸಾಲ ಅಲ್ಲ, ನಿಜ, ಅದಕ್ಕೆ ಹೇಳಿದಲ್ಲ, ಒಂದೇ ಸಾರಿ ಎಲ್ಲ ಮಾಡಲಿಕ್ಕಾಗೋಲ್ಲ, ಹಂತ ಹಂತವಾಗಿ ಮಾಡಬೇಕಾಗತ್ತೆ. ಮುಂದಿನ ತಿಂಗಳಲ್ಲಿ ಇನ್ನೂ ಹೆಚ್ಚು ಕೊಡಲಿಕ್ಕೆ ಸಿದ್ದರಾಮಯ್ಯ ಪ್ರಯತ್ನ ಮಾಡ್ತಾರೆ, ಕೊಡ್ತಾರೆ.
ಸರ್, ಇನ್ನೊಂದು ಬೆಳಗಾವಿಯಲ್ಲಿ ಸರ್ಕಾರಿ ಶಾಲಾ ಕೊಠಡಿಯನ್ನ ಖಾಸಗಿ ಮರಾಠಿ ಶಾಲೆಗಳಿಗೆ ಕೊಟ್ಟಾರ, 10 ಶಾಲೆಗಳಿಗೆ ಸರ್. ಮರಾಠಿ ಪ್ರೇಮನ ಬರೆದಾರೆ ಸರ್. ನಮ್ಮ ಸರ್ಕಾರಿ ಕನ್ನಡ ಶಾಲೆಗಳದ್ದು.
ಗೌರ್ಮೆಂಟ್ ಕನ್ನಡಿಗರಿಗೂ ಉಳಿವು ಇಲ್ಲ.
ನೋಡೋಣ ಅದ್ರ ಬಗ್ಗೆ. ಅದು ಏನೋ ಅವ್ರು ಬಿಲ್ಡಿಂಗ್ ಕಟ್ತಿದ್ದಾರೆ, ನಮ್ಗೆ ಟೆಂಪ್ರರಿ ಏನೋ ಕೊಡೋ ಅಂತ ರಿಕ್ವೆಸ್ಟ್ ಮಾಡಿದ್ರು ಅವರು. ಖಾಲಿ ಇದೆ, ಹಿಂಗೇನೋ ಕೊಟ್ಟಿರ್ಬೋದು. ಶಿಕ್ಷಣ ಶಿಕ್ಷಣ ಅದು, ಅದನ್ನು ನಾವು ಮರಾಠಿ, ಹಿಂದಿ, ಕನ್ನಡ, ಇಂಗ್ಲೀಷ್ ಅಂತ ಹೇಳಲಿಕ್ಕಾಗೋಲ್ಲ. ಖಾಲಿ ಇದೆ, ಕೊಟ್ಟಿರ್ಬೋದು. ಅದು ನಮಗೇನು ಅವಶ್ಯ ಬಿದ್ದರೆ ಅದು ನಾವು ತೊಗೊಳ್ತೀವಿ, ಯಾವುದೇ ಟೈಮ್ ನಮಗೆ ಅವಶ್ಯಕತೆ ಬಿದ್ದರೆ. ಓಕೆ.
ಸರ್, ಗೋಕಾಕ್ ಪ್ರತ್ಯೇಕ ಜಿಲ್ಲೆ ಸರ್. ಗೋಕಾಕ್ ಪ್ರತ್ಯೇಕ ಜಿಲ್ಲೆಯನ್ನ ಗೋಕಾಕ್ ಪ್ರತ್ಯೇಕ ಜಿಲ್ಲೆ ಮಾಡ್ಲಿಕ್ಕೆ ಈಗ ಲಾಬಿ
ಇಲ್ಲ, ಗೋಕಾಕು ಚಿಕ್ಕೋಡಿ ಇದೆಯಲ್ಲ, ಗೋಕಾಕ್ ಚಿಕ್ಕೋಡಿ ಎರಡೂ ಡಿಮಾಂಡ್ ಇದ್ದಾರೆ.
ಗೋಕಾಕ್ ಆಗ್ಬೇಕು ಸರ್.
ಅದು ಅಂತಿಮವಾಗಿ ಸರ್ಕಾರ ನಿರ್ಧಾರ ಮಾಡಬೇಕು. Thank you.
Thank you.